ತೆಂಗಿನ ಎಣ್ಣೆಯಿಂದ ದೀಪಾರಾಧನೆ ಮಾಡುವುದರಿಂದ ಸುಧಾರಿಸಲಿದೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಹರಿದು ಬರಲಿದೆ ಹಣದ ಹೊಳೆ ತೆಂಗಿನ ಎಣ್ಣೆಯಿಂದ ದೇವತೆಗಳನ್ನು ಪೂಜಿಸುವುದರಿಂದ ಅನೇಕ ಪ್ರಯೋಜನಗಳಿವೆ ತೆಂಗಿನ ಎಣ್ಣೆಯಿಂದ ರಾವಿ ಮರದ ಕೆಳಗಿರುವ ನಾಗ ದೇವತೆಗಳ ಮೂರ್ತಿಗಳನ್ನು ಪೂಜಿಸುವುದರಿಂದ ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ ಎಂದು ಹೇಳಲಾಗುತ್ತದೆ ಕುಜದೋಷ ಇರುವವರು ಮಂಗಳವಾರ ಮತ್ತು ಶುಕ್ರವಾರ ಕೊಬ್ಬರಿ ಎಣ್ಣೆಯಿಂದ ದೀಪಗಳನ್ನು ಹಚ್ಚಿ ಕಡಲೆಕಾಯಿಯಿಂದ ನೈವೇದ್ಯ ಮಾಡಿ ಹನ್ನೊಂದು ಮುತ್ತೈದೆಯರಿಗೆ ದಾನ ನೀಡುವುದರಿಂದ ಕುಜದೋಷ ನಿವಾರಣೆಯಾಗಿ ಬೇಗನೆ ಮದುವೆ ಆಗುವ ಅವಕಾಶ ಇದೆ ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಹಚ್ಚಿ ನಲವತ್ತು ದಿನಗಳ ಕಾಲ ಮಹಾಲಕ್ಷ್ಮಿ ದೇವಿಯನ್ನು ಪೂಜಿಸುವುದರಿಂದ ಋಣಭಾರ ಶೀಘ್ರ ವಸೂಲಿಯಾಗುತ್ತದೆ ನಿತ್ಯವೂ ಮಹಾಲಕ್ಷ್ಮಿಗೆ ಕೊಬ್ಬರಿ ಎಣ್ಣೆಯಿಂದ ದೀಪಾರಾಧನೆ ಮಾಡಿ ತೆಂಗಿನಕಾಯಿ ಸಕ್ಕರೆಯನ್ನು ನೈವೇದ್ಯವಾಗಿ ಅರ್ಪಿಸುವವರಿಗೆ ಗಳಿಗೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ ತೆಂಗಿನ ಎಣ್ಣೆಯಿಂದ ದೀಪಾರಾಧನೆ ಮಾಡಿದರೆ ಅವರ ಪಿತೃದೇವತೆಗಳು ದೇವಲೋಕವನ್ನು ತಲುಪುತ್ತಾರೆ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ತೆಂಗಿನ ಎಣ್ಣೆ ತುಳಸಿ ತಳಗಳಿಂದ ಮಾಲೆ ಕಟ್ಟಿ ಪೂಜೆ ಸಲ್ಲಿಸಿ ಪೂಜೆ ಸಲ್ಲಿಸುವವರಿಗೆ ಜೀವನ ಪರ್ಯಂತ ಆರ್ಥಿಕ ಸಮಸ್ಯೆ ಎದುರಾಗುವುದಿಲ್ಲ ಎಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗುತ್ತದೆ ದೀಪಾರಾಧನೆ ಹಿಂದೂ ಸಂಪ್ರದಾಯದಲ್ಲಿ ಒಂದು ವಿಶಿಷ್ಟ ಆಚರಣೆಯಾಗಿದೆ ದೀಪವನ್ನು ಬೆಳಗಿಸುವುದರಿಂದ ಆತ್ಮಶುದ್ಧಿ ಮನಸ್ಸಿನ ಶಾಂತತೆ ಮತ್ತು ದೈವಿಕ ಗಮನವನ್ನು ಹೆಚ್ಚಿಸುತ್ತದೆ ದೀಪದಲ್ಲಿ ಬಳಸುವ ಎಣ್ಣೆಯು ತತ್ವಶಾಸ್ತ್ರ ಮತ್ತು ಶಕ್ತಿಯ ಪ್ರಯೋಜನಗಳನ್ನು ತರುತ್ತದೆ ಇದರಲ್ಲಿ ತೆಂಗಿನ ಎಣ್ಣೆ ಬಹಳ ಮುಖ್ಯ ತೆಂಗಿನ ಎಣ್ಣೆ ಶುದ್ಧ ಮತ್ತು ನೈಸರ್ಗಿಕವಾಗಿದೆ ದೀಪದಲ್ಲಿ ತೆಂಗಿನ ಎಣ್ಣೆಯನ್ನು ಬಳಸುವುದರಿಂದ ಸುತ್ತಮುತ್ತಲಿನ ನಕಾರಾತ್ಮಕ ಶಕ್ತಿಯು ದೂರವಾಗುತ್ತದೆ ತೆಂಗಿನ ಎಣ್ಣೆಯಿಂದ ಹಚ್ಚಿದ ದೀಪವು ಹೆಚ್ಚು ಕಾಲ ಉರಿಯುತ್ತದೆ ಮತ್ತು ಉತ್ತಮ ಶಕ್ತಿಗಳನ್ನು ಆಹ್ವಾನಿಸುತ್ತದೆ ಎಂದು ಭಕ್ತರು ನಂಬುತ್ತಾರೆ ಫ್ರೆಂಡ್ಸ್ ತೆಂಗಿನ ಎಣ್ಣೆಯ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು